ಹಸ ಸಾಕ್ಬೇಕಾ ಸಾಕ್ಬೇಡವಾ?
ಸಾಕ್ತಾರೆ ಇದು ಇಲ್ಲ.
ಹಾ, ಮಕ್ಕಳು ಏನೇ ಓದಿಸಿರಿ, ಏನೇ ಬಿಟ್ಟಿದ್ದೀರಿ?
ಓ, ಏನೇನೋ ಓದಿದ್ರು ಮೊಮ್ಮಗನ್ಗೆ ಎರಡು ಮಕ್ಕಳವೆ, ಮೊಮ್ಮಗಳ್ಗೆ ಎರಡು ಮಕ್ಕಳವೆ.
ಹ್ಮ್.
ಇಬ್ರು ಹೆಣ್ಮಕ್ಳು ಮದುವೆ ಮಾಡಿದೆ.
ಹಾ.
ಎಲ್ಲಾನು ಮಾಡಿ ಎಲ್ಲಾನು ಮಾಡ ಆಗೋಯ್ತು, ತೀರೋಯ್ತು ಎಲ್ಲಾನು ಮಾಡಿ.
ಈಗ ನೀವೆಲ್ಲ ಹೈ- ಹೈನುಗಾರಿಕೆ ಮಾಡಿದ್ರ?
ಹ್ಮ್.
ಇವೆಲ್ಲ ಇದು ಈಗ ನಿಮ್ಮ ಮ- ಮೊಮ್ಮಕ್ಳೇ ಅಲ್ಲಿ, ಹೆಣ್ಮಕ್ಳೇ ಗಂಡ್ಮಕ್ಳೇ ಅಲ್ಲಿ, ಇದು ರೈತರ ಮಕ್ಳು ಕೊಟ್ಟಿದ್ದೀರಾ, ಎಂದು ಕೊಟ್ಟಿದ್ದೀರಿ ಈಗ?
ಎಲ್ಲ ರೈತರ ಮಕ್ಳೇ.
ರೈತರ ಮಕ್ಳೇ.
ಎಲ್ಲ ಗೇದು.
ಈಗ ನಿಮ್ಮ ಹೆಣ್ಮಕ್ಳೇ ಅಲ್ಲಿ, ಈಗ ಮೊಮ್ಮಕ್ಳೇ ಅಲ್ಲಿ ಕೆಲಸ ಇಲ್ಲ.
ಯಾರು ಕೆಲಸದಲ್ಲಿ ಇಲ್ಲ.
ಈಗ ಹೆಂಡತಿ ಮಕ್ಳು ಬಳಸ್ತಾ ಅಲ್ವಾ?
ಎಲ್ಲ ಉಂಟ ಮತ್ತೆ ಸುಖವಾಗಿ ರೊಟ್ಟಿಂದ ಆಚೆ ಹೋಗದಂಗ ಅವ್ರೆ.
ಹೌದಾ?
ನಮ್ಮೂರಲ್ಲಿ ಯಾರು ಸುಮಾರು ಜನ ನಮ್ಮೂರಲ್ಲಿ ಯಾರು ಹೆಂಗಸ್ರುಗಳು ರೊಟ್ಟಿಂದ ಆಚೆ ಹೋಗಲ್ಲ.
ಹಾ,
ಜೀವನ ಮಾಡ್ತಾ ಇಲ್ಲ, ಅವ್ರು ಸಾಕ್ತಾ ಇಲ್ಲ ಇರ್ತೀರ.
ಹ್ಮ್ ಈಗ ಅದು ದ- the- the- ಹೇಳಿ, ಈಗ ಮುಂದಕ್ಕೆ ಹೇಳಿ.
ಮತ್ತ ಸಿಟಿಗಿಂತ ಹೆಚ್ಚಾಗಿ ಸಿಟಿ ಸಂಸಾರ ಸಾಕ್ತಾ. ನಮ್ಮೂರಲ್ಲಿ ಯಾರು ಎಷ್ಟೋ ಜನ ಒಳಮಾಳ್ಕೆ ಹೋಗಲ್ಲ, ಒಳಮಾಳ್ ಮಕ್ಳು ಇಲ್ಲ.
ಹ್ಮ್.
ದೂರ ಬದುಕ್ತಾ ಇರ್ಕೊಂಬಾಪ, ಇಲ್ಲೇನು ಆದಾಯ ಕಮ್ಮಿ ಆಗಿದ್ದತೆ ಮಾಡೋರ್ ದಾಸತ್ತು.
ಹ್ಮ್. ಅಜ್ಜಿ, ಈಗ ನಾವೀಗ ನಾವು ಈಗ ಮಂಗ್ಳು ಅಂತ ಸಂಪಾದನೆ ಮಾಡ್ತೀವಿ, ಈಗ ಇದ್ ಮಾಡ್ತಾ ಇದೀವಿ, ಈಗ ಏನ್ ಇದ್ ಮಾಡ್ತಾ ಇದೀವಲ್ಲ, ಅವ್ರಿಗಿಂತ ರಿಚ್ ಆಗಿದ್ದೆ ನಾವು. I T ಬಿಟ್ಟಿಗಿಂತ ಮಂಗ್ಳು ಅಂತ ಆಯ್ತು, ಯಾರೋ ಯಾರೋ ಕೈ ಕೆಲಸ ಮಾಡ್ತಾ ಇದೀವಿ. ಈಗ ನಾವು ರೈತ ಆಗಿ ಬಿಟ್ಬಿಟ್ಟು ಮಂಗ್ಳು ಇದು ಐ ಐದು ರೂಪಾಯಿ ಸಂಬಳ ಒಂದ್ ರೂಪಾಯಿ ಸಂಪಾದನೆ ಮಾಡ್ಲಿ, ಈಗ ಒಂದ್ ನೂರು ರೂಪಾಯಿ ಸಂಪಾದನೆ ಮಾಡ್ಲಿ, ನಾವು ದಿಲ್ದಾರ ಬದುಕ್ತಾವೆ ನಾವೀಗ.
ನಿಜ. ಕಷ್ಟಪಟ್ಟು ಗೇದಿ ಸಂಪಾದನೆ ಮಾಡಿದ್ರೆ ಈಗ ನೀರ್ ಕೊಟ್ಟರೆ ಒಂದ್ ವರ್ಷ ಬೇಡ, ಎರಡ್ ವರ್ಷ ಮೂರ್ ವರ್ಷ ಉಣ್ಬೋದು.
ಹೌದು.
ಕಂಗ್ ಬೆಳಿಬೋದು ಈಗ.
ನಿಜ. ಅದಕ್ಕೆ ಹೇಳ್ತಾ ಇರೋದು, ರೈತರ ಮಕ್ಳು ಏನು ಕೊಡ್ಬೇಕು, ಕೊಡ್ಬೇಡವಾ?
ಕೊಡ್ಬೇಕು. ಕೊಡೋಲ್ಲ ಅವ್ರ ಮನೆಯೊಳಗ ಏನ್ ಮಾಡಿ ಅವ್ರ ಮನೆಯೊಳಗ ಕುಡ್ದ್ಬಿಟ್ಟು ಆ ಪ್ಯಾಂಟ್ ಇಟ್ಕೊಂಡು ಎತ್ತಾಗ ಆ ಮೂರ್ ಜನ ಆಗಿದ್ರು ಆಗ್ಬೋದು, ನಾಲ್ಕ್ ಜನ ಆಗಿದ್ರು ಆಗ್ಬೋದು ಅವನು.
ಹಾ. ಹಾ. ಅಂತವ್ರಿಗೆ ಏನ್ ಕೊಡ್ತಾ ಇರೋದು?
ಇಟ್ಕೊಬಿಡೋದು.
ಹಾ.
ಆಮೇಲೆ ಇಟ್ಬಿಟ್ಟು ಅವು ಒಟ್ಟಿಗೆ ಬರ್ತಾವಪ್ಪ.
ಹೌದು, ಈಗ ಅನ್ಭವಿಸ್ತಾ ಅವ್ರು ಅನ್ಭವಿಸ್ತಾ ಇರೋದಲ್ವಾ? ಹೌದು.
We've been waiting for so long. We've been waiting for this time to begin. We ain't getting any older. I kinda feel a little younger.
ಈಗ ಕುಡಿತಾಳೆ ಈಗ. ಯಾರು? ಏ ಮಮ್ಮಿ.
से पर्सनल लोन लिया, तभी तो आज ये बड़ी दुकान।
ಬಾ ಅಜ್ಜಿ ಮಾತಾಡು. ಇರ್ಲಿ ಬಾ, ಮಾತಾಡ್ ಬಾ. ಬಾ ಅಜ್ಜಿ ಮಾತಾಡ್ ಬಾ. ಜೋರಾಗಿ ಹೇಳು.
ಸಿದ್ದರಾಮಯ್ಯ ಬಂದು ಸನ್ಮಾನ ಮಾಡ್ತೀನಿ ಅಂದಾಗ ಒಳ್ಳೆ ಮಲಕುಪ್ಪೆ ಗೇಟ್ ನಾನು ನೂರು ನೂರು ಲೀಟರ್ ಹಾಲು ಹಾಕಿ
ನಮಗೆ ಮೊಮ್ಮಗ ಸಪೋರ್ಟ್ ಮಾಡ್ತಾನ ಮಾಡಲ್ವಾ?
ಮಾಡ್ದೆ ಮಾಡೋಣ.
ಈಗ ಸಿದ್ದರಾಮಯ್ಯ ಇದ್ ಮಾಡಿದ್ರು, ಎಲ್ಲ ಏನ್ ಮಾಡಿದ್ರು?
ನಾವತ್ತೆ ಒಳ್ಳೆ ಸನ್ಮಾನ ಮಾಡಿಸ್ಕೊಳಕ್ಕೆ ಬರಲಿಲ್ಲ.
ಹಾ, ಹೇಗೋ ಎಂತ್ಕೋಲ್ಲ,
ಮಲಂಕುಪ್ಪೆ ಗೇಟಲ್ಲಿ ನಮ್ಗೆ ಇದೆಲ್ಲ ಹೋಗಲ್ಲ ನಂಗೆಲ್ಲವ.
ಎಂತಕ್ಕೆ ಹೋಗ್ಬೇಕಲ್ವಾ?
ಓಹೋ, ಕರೆದ್ರು ನಾವು ಹೋಗ್ಲಿಲ್ಲ.
ಎಂತಕ್ಕೆ ಹೋಗಲ್ಲ? ಹಾ, ಈಗ ಅನುದಾನ ಇದ್ ಮಾಡ್ತಾವ್ರೆ, ಎಲ್ಲ ಇದ್ ಮಾಡ್ತಾವ್ರೆ.
ಹ್ಮ್. ಓ, ನಮ್ಗೇನು ಅನುದಾನವೇ ಇಲ್ಲ.
ಹಾ
ಎಷ್ಟು ಹಾಲು ಹಾಕಿದ್ರು ಅನುದಾನ ಇಲ್ಲ, ಏನೂ ಇಲ್ಲ.
ಹಾ, ಈಗ ಇಷ್ಟೊಂದು ನೀವು ಈ ತರ ಹೈನುಗಾರಿಕೆ ಮಾಡ್ತಿದ್ದೀರಿ, ಎಲ್ಲ ಇದ್ ಮಾಡ್ತಿದ್ದೀರಿ, ಏನ್ ನೀವು ಎಂತಕ್ಕೆ ಇದೆಲ್ಲ ಇದ್ ಮಾಡ್ತಿದ್ದೀರಾ?
ಯಾವ ಸಾರು ಇಲ್ಲ, ಏನೂ ಇಲ್ಲ ನಮ್ಗೆ.
ಏನ್ ಆದಾಯ ಇದೆಯಾ?
ನಮ್ಮ ಅದೇ ಅದೇ ನಾವು ಮಾಡ್ಕೊಂಡು ನಾವು ತಿನ್ಬೇಕಷ್ಟೇ, ಯಾರು ಗೌರ್ಮೆಂಟ್ ಏನು ಕೊಡ್ತಾನೂ ಇಲ್ಲ ನಮ್ಗೆ.
ಹಾ, ಸಂಪಾದನೆ ಮಾಡಿ ಈ ತರ ಮಾಡಿದ್ರಿ. ಈಗ ನಿಮ್ಗೆ ಎಲ್ಲ ಲಾಭ ಇದೆ, ಲಾಭ ನಷ್ಟ ಇದೆ ಇದ್ರಲ್ಲಿ?
ಏನು ಬಂದದ್ ಮಾಡ್ಕೊ ಹೋಯ್ತಾ ಇವಿ.
ಹಾ, ಇದು ನಿಮ್ಮ ನಮ್ಮ ಈಗ ಮುಂದಿನ ಪೀಳಿಗೆಗಳಿಗೆ ಹಸ ಸಾಕ್ಬೇಕಾ ಸಾಕ್ಬೇಡವಾ?
ಸಾಕ್ತಾರೆ ಇದೀ ಇಲ್ಲ,
ಹಾ, ಈಗ ನಮ್ಮ ರೈತರ ಮಕ್ಕಳು ಏನೇ ಇದ್ರು ಏನೇ ಇದು ಮಾಡಿದ್ರು ಮಾಡ್ಲೇಬೇಕು ಎಲ್ಲ.
ಮಾಡ್ಲೇಬೇಕು. ಇಟ್ಬೇಡ್ವೆ ಮಾಡ್ದೆಯಾ, ಮಾಡ್ಲೇಬೇಕು.
ಹಾ,
ಮಗ ಬೇಡಕನಪ್ಪ,
ಇದ್ರ ಅನುಕೂಲ ಇದೆಯಾ, ಅನುಕೂಲ ಇಲ್ವಾ?
ಅನುಕೂಲ ಅದೇ ಮಾಡ್ದೆ ಇಲ್ಲ, ಅನುಕೂಲ ಇಲ್ದ್ರೆ ಮಾಡಕ್ಕಾಗದೇನಪ್ಪ ಇದ.
ಹೌದೇ?
ಮತ್ತೆ ಅನುಕೂಲ ಇದ್ದೇ ಮಾಡೋದು, ಅನುಕೂಲ ನಷ್ಟ ಆಗಿದ್ರೆ ಯಾರು ಮಾಡ್ತಿರ್ಲಿಲ್ಲ.
ಹಾ, ನೀವೆಲ್ಲ ಏನೇನು ಇದು ಮಾಡಿದಿರಿ ಈಗ?
ನಾವು ರಾಗಿ ಬೆಳಿತೀವಿ, ಭತ್ತ ಬೆಳಿತೀವಿ, ಏನೋ ಹಿಂಗೆ ತಾನೇ ಮಾಡ್ಕೊ ಹೋಯ್ತಾ ಇದೀವಿ.
ಹ್ಮ್, ಹೌದೇ? ಏನು ಇದು ತೊಂದರೆ ತಪ್ಪದ್ರೆ ಏನಿಲ್ಲ ಈಗ ನಿಮ್ಗೆ, ನಿಮ್ ಸಂಸಾರಕ್ಕೆ ತೊಂದರೆ ಇಲ್ಲ ಈಗ?
ಅಯ್ಯೋ, ಸಂಸಾರಕ್ಕೆ ಒಂದ್ ವರ್ಷ ಬೆಳೆದು ಮೂರು ವರ್ಷ ನಾಲ್ಕು ವರ್ಷ ಆಯ್ತದೆ, ಜೀವನಕ್ಕೆ ಏನು ತಾಪತ್ರ ಇಲ್ಲ.
ಹೌದೇ? ಹಾ, ಒಟ್ಟ ಎಲ್ಲ ಅನುಕೂಲ ಇದ್ದೀರಾ ಈಗ?
ಓ, ಅನುಕೂಲವಾಗಿ ಕಣಪ್ಪ. ಸಿಯ ಇದು ಕೈ ತುಂಡಾಗೋದು ಈಗ ಅಷ್ಟೇ. ಕವಲೆ ದುಡ್ಡು ಬರ್ತಾ ಕಾದ ಬರ್ಲಿಲ್ಲ.
ಹಾ, ಎಲ್ಲ ಅನುಕೂಲ ಅನುಕೂಲ ಆಗಿದೆ ಈಗ ನಿಮ್ಮ ಸಂಸಾರಕ್ಕೆ ಅಲ್ಲಿ ಏನ್ಕೆ ಅಲ್ಲಿ ಇದಾಯ್ತದೆ ಈಗ ನಿಮ್ಗೆ, ಪರವಾಗಿಲ್ಲ ಏನಿವೆ?
ಆಯ್ತಾ ಅದೇ ಎಲ್ಲ ಅನುಕೂಲ ಅದಪ್ಪ.
ಹ್ಮ್ ಹ್ಮ್ ಇವೆಲ್ಲ ನಿಮ್ಗೆ ಎಷ್ಟು ವರ್ಷ ಮಾಡ್ತಿದ್ದೀರಿ ಇವೆಲ್ಲನ್ನು?
ಹ್ಮ್, ಏನಿಲ್ಲ. ಇನ್ನೇನು ಮೂವತ್ತು ಮೂವತ್ತು ವರ್ಷ ಮೂವತ್ತೈದು ವರ್ಷ ಆಯ್ತು ಇದು ಮಾಡಕ್ಕೆರ್ಗಿ ನಾನು.
ಹಾ, ಹಾಗೆ ಎಷ್ಟು ವರ್ಷ ಹಾಕಿರಿ ನೀವು?
ಹ್ಮ್. ಆಗ ಎರಡು ಮೂರು,
ಹಾ, ಈಗ ಎಷ್ಟಿದೆ ಹಸು ಇದೆ?
ಈಗ ಹದಿಮೂರವೆ.
ಅದು ಎಲ್ಲ ಕರಾವ್ ಇದೆಯಾ, ಎಲ್ಲ ಏನು ಮಾಡ್ತದೆ?
ಹತ್ತು ಕರಿತವೆ, ಮೂರು ಕರವಿಲ್ಲ.
ಹಾ, ಹೌದಾ?
ಹ್ಮ್, ಕರವಿಲ್ಲ.
ಎಲ್ಲ ಪರವಾಗಿಲ್ಲ ನಿಮ್ಗೆ ಈಗ? ಈಗ ನಿಮ್ಗೆ ಅನುದಾನ ಏನು ಕೊಡ್ತಾವ್ರೆ ಈಗೆಲ್ಲ?
ಓ, ಏನು ಇಲ್ಲ ನಮ್ಗೆ.
ಹೌದಾ? ಡೇ- ನಿಮ್ಮ ಡೈರಿ ಕಡೆಯಿಂದ ಅನುಕೂಲ ಇದೆ?
ಓ, ಡೈರಿ ಕಣ ನಮ್ಗೆ ಯಾರು ಇಲ್ಲೇನು ಯಾರಿಗೂ ಏನು ಕೊಟ್ಟಿಲ್ಲ ಕಣಪ್ಪ.
ಹೌದಾ?
ಹ್ಮ್.
ಸರಿ.
ಹತ್ತು ನೂರ ಇಪ್ಪತ್ತೈದು ಹಿಂಗೆ ಹೋಯ್ತಾ ಇದೆ.
ಹಾ, ಹ್ಮ್, ಪರವಾಗಿಲ್ವಾ ಈಗ?
ಈಗ ನೆನ್ನೆ ಹದಿನೈದು ಸುತ್ತ ಇಂದ್ವಿ.
ಹೌದಾ?
ಹ್ಮ್.
ನಿಮ್ಮ ಕಡೆ ಎಲ್ಲ ನೀರು ಅನುಕೂಲ ಕರೆಕ್ಟಾಗಿದೆಯಾ?
ಅಯ್ಯೋ, ನೀರೇನಪ್ಪ ಈಗ ಕಾವಲೆ ಬಿಟ್ಟು ಬೆಳೆಯೋರ್ಗೆ ನಮ್ಗೆ ಈಗ ಕಾವಲೆ ನೀರು ಕೊಟ್ಬಿಟ್ಟು ಬೆಳೆಯೋರ್ದು ಸುತ್ತು
ಹೌದಾ? ಎಲ್ಲ ಬ ಎಲ್ಲ ಅನುಕೂಲ ಐತೆ ಈಗ ನಿಮಗೆ. ನೀವು ಡೈಲಿ ಎಷ್ಟು ಬೆಳಗ್ಗೆ ಎಷ್ಟಾಗಿ ಸಾಯಂಕಾಲ ಹಾಕ್ತೀರಾ?
ನೀರೇನು ದಿನ ಅರು ಈಗ ಅರವತ್ತು ಅರವತ್ತೈದು ಹಾಕಿದ್ ದಿವ್ಸ ಅರವತ್ತೈದು ಅರವತ್ತು ಅರವತ್ನಾಲ್ಕು ಅರವತ್ತೈದು ಹಿಂಗೆ ಹೋಯ್ತಾ ಇದೆ ಒಂದೊತ್ತು.
ಹ್ಮ್ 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 ಈಗ ಮುಂದಿನ ಇತ್ ಇದ್ರೊಳಗೆ ಪೀಳಿಗೆಗಳಿಗೆ ಏನ್ ಕೇಳಿದ್ರು ಈಗ ಈ ನಿಮ್ಮ ಈಗ ಈ ಮುಂದೆ ಬ- ಬರುವ ಪೀಳಿಗೆಗಳಿಗೆ ಹಸುರು ಅದೇ ಅದೇ ಇಲ್ವಾ?
ಅದೇ ಆದಾಯ, ಆದಾಯ ಇಲ್ಲದೆ ಮಾಡೋಕ್ಕಾಗದೇನಪ್ಪ,
ಇದೆಯಾ? ಹೌದಾ? ಪರವಾಗಿಲ್ಲ ನಿಮಗೆ?
ಮಾಡ್ತಾ ಇದೀವಿ.
ಹೌದಾ? ಸರಿ ಅಜ್ಜಿ. ಮುಂದೆ ಹೆಂಗೆ ಇದು ಅಷ್ಟೇ ಓದಿರುವೆ ಕೆಲಸ ಸಿಗ್ತಾ ಇಲ್ಲ, ಅದಕ್ಕೆ ಹೇಳ್ತಾರೆ ನಿಮ್ಗೆ. ಎಷ್ಟು ಎಷ್ಟೇ ಓದಿದ್ರು ಕೆಲಸ ಕೆಲಸ ಸಿಗ್ತಾ ಇಲ್ಲ, ಇದು ಮಾಡ್ತಾ ಇಲ್ಲ, ಏನೇ ಮಾಡಿದ್ರು ಮಾಡ್ತಾ ಇಲ್ಲ ಯುವಕರುಗಳಿಗೆ.
ಓದ್ಬಿಟ್ಟೆಲ್ಲ ಹಚ್ಚಿ ಕೂತಾರ ಬಾಪ ಈಗ.
ಈಗ ಹೆಣ್ಣು ಸಿಗ್ತಾ ಇಲ್ಲ, ಇದು ಮಾಡ್ತಾ ಇಲ್ಲ.
ಹೆಣ್ಣು ಸಿಗ್ತಾ ಇಲ್ಲ.
ಹಾ, ಅದೇ ಆಗಿರೋದು ಈಗ. ಈಗ ಏನೇ ಇದ್ರು ಏನಾದ್ರೆ ಹೈನುಗಾರಿಕೆ ಮಾಡಿದ್ರೆ ಈಗ ಇದು ರೈತರ ಮಕ್ಳಿಗೆ ಏನು ಕೊಡ್ತಾ ಇಲ್ಲ. ಈಗ ಹಸ ಸಾಕ್ತಾವನೆ, ದನ ಸಾಕ್ತಾವನೆ ಅಂದ್ಬಿಟ್ಟು ಎಣ್ಣೆ ಎಣ್ಣೆ ಕೊಡ್ತಾ ಇಲ್ಲ ಈಗ.
ಹೂವ ತಪಸ್ಸಿದ ಹೆಣ್ಣು ಕೊಡಂಗೆ ಅಂತಾರೆ.
ಈಗ ತೊ ತೊಪ್ಪೆ ಹೊಡಿ ಮೇಲೆ ಹ್ಮ್ ಈಗ ತೊಪ್ಪೆ ಸೂರ್ತಾವ, ಎಣ್ಣೆ ಕೊಡ್ತಾ ಇಲ್ಲ ಈಗ.
ಹೋಗ.
ಹೇಗೆ ಬೆಂಗಳೂರು ಇರಬೇಕು ಅವ್ನು ಹತ್ತು ಹತ್ತು ಸಾವಿರ ಸಂಬಳ, ಹದಿನೈದು ಸಾವಿರ ಸಂಬಳ ಮಾಡಿ ಅಂತ ಅಂಥವ್ರಿಗೆ.
ಓ
ಹಳ್ಳಿಲಿ ಈಗ ತರ ಕಟ್ಕೊಂಡು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಸಂಬಳ ಮಾಡ್ತಾನೆ ಈಗ ಅವನು.
ಅವನು ಸಿಟಿ ಬೆಂಗಳೂರು ಒಂದು ಪ್ಯಾಂಟ್ ಹಾಕ ಬಂದು ಏನು ಇಲ್ಲದೆ ಇದ್ರು ಕೊಡ್ತಾರೆ ಹೆಣ್ಣ.
ಹೌದು, ಈಗ ಅಂಥವ್ರಿಗೆ ಎಣ್ಣೆ ಸಿಗ್ತಾ ಇರೋದು ಈಗ. ನಮ್ಮ ರೈತರ ಮಕ್ಳಿಗೆ ಎಣ್ಣೆ ಸಿಗ್ತಾ ಇಲ್ಲ ಅಲ್ವಾ?
ಸಿಗಲ್ಲ. ಹ್ಮ್.
ಅದಕ್ಕೆ ಅದಕ್ಕೆ ಅಜ್ಜಿ ನೀವ್ ಏನ್ ಹೇಳ್ತೀರಿ ಈಗ ನೀವೀಗ?
ಓ, ಏನ್ ಹೇಳೋಣಪ್ಪ,
ಹಾ, ಈಗ ರೈತರ ಮಕ್ಳಿಗೆ ಹೆಣ್ಣು ಕೊಡ್ಬೇಕು ಕೊಡ್ಬೇಡವಾ?
ಕೊಡ್ಬೇಕು ರೈತರು.
ಕೊಡ್ಬೇಕು. ಈಗ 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 ಇದು I T B T ಕೆಲಸ ಕೆಲಸ ಮಾಡ್ತಾರೆ ಈಗ ನಿಮ್ಗೆ ಒಂಗ್ಲೋ ಅಂತ ಸಂಪಾದನೆ ಮಾಡ್ತಾರೆ ಈಗ. ಅವ್ರಿಗೆ ಎಷ್ಟೇ ಇದು ಕಂಪ್ಯೂಟರ್ ಮತ್ತೆ ಕುತ್ಕೊಂಡು ಇದು ಮಾಡ್ಕೊಂಡು ಎಲ್ಲ ಇರ್ತದೆ. ಈಗ ಐವತ್ತು ಸಾವಿರ ಸಂಬಳ ಒಂದು ಲಕ್ಷ ಸಂಬಳ ಸಂಪಾದನೆ ಮಾಡ್ಬೋದು ಅವರು. ಅವ್ರಿಗೆ ಏನು ಏನು ಇದು ಮಕ್ಳು ಇದು ಏನು ಸಿಗ್ತಾ ಇಲ್ಲ ಅವ್ರಿಗೆ. ಈಗ ರೈತರ ಮಕ್ಕಳು ಬೇರೆ ಎರಡು ಅವರ್ ಬೆಳಗ್ಗೆ ಎರಡು ಅವರ್ ಸಾಯಂಕಾಲ ಎರಡು ಅವರ್ ಕೆಲಸ ಅಷ್ಟೇನೆ. ಈಗ ಅವ್ರಿಗಿಂತ ಸಂಪಾದನೆ ಮಾಡ್ತಾವ್ರೆ, ಒಡ್ಡ ಎಲ್ಲಿ ಕೆಲಸ ಬೇಕಾ ಕೆಲಸ ಮಾಡ್ತಾರೆ.
ಈಗೇನಪ್ಪ ಮಾಡೋರ್ಗೆ ಬೂಡ್ ರೇಟ್ ಏಳ್ನೂರು ಏಳ್ನೂರ ಐವತ್ತು ರೂಪಾಯಿ ಅದೇ ಮಾಡೋರು ಸಂಪಾದನೆ ಮಾಡೋರ್ಗೆ ಆತದ ಈಗ
ಹೌದು, ಈಗ ಹಸು ಹಸು ಹಸುನಲ್ಲೂ ಆಯ್ತು. ಈಗ ಕೆಲಸ ಮಾಡೋದು ಯಾರು ಏನು ಸಿಗ್ತಾ ಇಲ್ಲ ಈಗ.
ಸಿಗ್ತಾ ಇಲ್ಲ.
ಈಗ ಎಲ್ಲ ಒಳ್ಳೆ ಸುಮ್ಮನೆ ಸೋಕಿಗೆ ಬಟ್ಟೆ ಹಾಕಿ ಓಡಾಡಬೇಕು, ಈಗ ಗಾಡಿ ತಗ ತಿರುಗಬೇಕು, ಕಾರ್ ತಗ ಕಾರ್ ತಗ ಓಡಾಡ್ಬೇಕು, ಅಂಥವ್ರಿಗೆ ಹೆಣ್ಣು ಸಿಗ್ತಾ ಇರೋದು ಈಗ.
ನಿಜ. ಅವ್ರಿಗೆ ಹೆಣ್ಣು.
ಈಗ ಬಡವ್ರ ಮಕ್ಳಿಗೆ ಅವ್ರಿಗಿಂತ ರಿಚ್ ಆಗಿರ್ಬೋದು, ಅವ್ರಿಗೆ ಹೆಣ್ಣು ಸಿಗ್ತಾ ಇಲ್ಲ ಈಗ.
ನಿಜ.
ಹಂಗೆ ಆಗಿರೋದು ಈಗ ನಮ್ಮ ಇದ್ರಲ್ಲಿ. ನೀವು ಅದಕ್ಕೆ ಏನ್ ಹೇಳ್ತೀರಾ ನೀವೀಗ?
ಬಡವ್ರ ಮಕ್ಳಿಗೆ ಹೆಣ್ಣು ಕೊಡ್ಬೇಕು, ರೈತರ ಮಕ್ಳಿಗೆ.
ಹ್ಮ್ ಹಾ, ಅರವತ್ತಾರು. ನೀವು ಆಗಿನಿಂದನೂ ಇದೇ ಮಾಡ್ತಾ ಇರೋದು, ಹೈನುಗಾರಿಕೆ ಮಾಡ್ತಾ ಇರೋದು.
ನಮ್ಗಿದೆ ಹುಳ ಸಾಕ್ತಿದ್ದು, ಆಡು ಹುಳ ಇದೇ ಆರಂಗ ಇದೆ.
ಯಾವ ಹುಳ ಸಾಕ್ತೀರಿ, ಹಾ, ಹಸು ಸಾಕಾಣಿಕೆ ಎಲ್ಲ ಇದ್ ಮಾಡ್ತಿದ್ದೀರಾ ನೀವು.
ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು, ನಾವು ಎಲ್ಲ ಎಲ್ಲ ಇದೇ ಕೆಲಸ ನಮ್ದು.
ನಿಮ್ಮ ಮಕ್ಕಳು ಮೊಮ್ಮಕ್ಳೆಲ್ಲ ಈ ಥರಲ್ಲೇ ಸಂಪಾದನೆ ಮಾಡಿ ಈ ಥರ ಮದುವೆ ಮಾಡಿದ್ದೀರಾ.
ಎಲ್ಲ ಇದ್ರಲ್ಲೇ ನಮ್ದು.
ಒಳ್ಳೆ ಒಳ್ಳೆ ನಿಮ್ಗೆ ಇದು ರೈತರ ಮಕ್ಕಳಾಗಿ ಏನೋ ನಿಮ್ಗೆ ಲಾಸ್ ಇಲ್ಲ ಏನಿಲ್ಲ.
ಹ್ಮ್.
ಈಗ ಒಂಗ್ ಇದು ನಮ್ಮ ಈ ಈ ತರ ಯುವಕ ಯುವ ಯುವಕ ಮಿತ್ರರಿಗೆ ಏನ್ ಹೇಳ್ತೀರಾ ನೀವೀಗ? ಈಗ ನಮ್ಮ ಜ- ಈಗ ಜನರೇಷನ್ ಹೇಳ್ತಾರಲ್ಲ, ಈಗ ನಮ್ಮ ಬಡ ಮಕ್ಳುಗಳಿಗೆ ಈಗ ಬೆಂಗಳೂರಿಗೆ ಹೋದ್ರೆ ಮದುವೆ ಮಾಡ್ತೀನಿ ಇದ್ ಮಾಡ್ತೀನಿ ಅಂತ ಹೇಳ್ತಾರ, ಅದಕ್ಕೇನ್ ಹೇಳ್ತೀರಾ ನೀವೀಗ?
ಓ ಬೆಂಗಳೂರಲ್ಲಿ ಕೊಡ್ಲಿಕ್ಕೆ ಕೊಟ್ಕೊಳ್ಳಿ, ಹಳ್ಳಿಲಿ ಕೊಟ್ರೆ ನೆಮ್ಮದಿಲ್ಲ ಅವ್ರೆ ಹೆಣ್ಮಕ್ಳು.
ಹಾ, ಪರವಾಗಿಲ್ಲ, ಚೆನ್ನಾಗಿದಾರೆ ಎಲ್ಲ.
ಮತ್ತೆ ಹಳ್ಳಿಲೇ ಸುಖವಾಗಿರೋದು ಹೆಣ್ಮಕ್ಳು.
ಹಾ, ಪರವಾಗಿಲ್ಲ. ಈಗ
ಕರೆದಿದ್ದೀರಾ ನಿನ್ನ ಸನ್ಮಾನಕ್ಕೆ?
ಹಾಂ ಶ್ರೀಧರ ಬರ್ಬೇಡ ಬರ್ಬೇಡ ಅಂದ, ನಾನು ಹೋಗೋದಿಲ್ಲ ಅಂತ.
ಹಾಂ ಹಾಂ.
ಈಗ ಯೂರಿಯಾ ಎಲ್ಲಿ ತಗೋತೀರಿ ಇದನ್ನ?
ಸೀಮೆ ಹುಲ್ಲು.
ಈಗ ಆರು ಗಂಟೆ ಆಯ್ತು ನಿಮ್ಗೆ.
ಹ್ಞೂ
ಈಗ ರೈತರಿಗೆ ಈಗ ತಗೋಗಿ ಇಲ್ಲಿ ಮೇವು ಹಾಕ್ತಾ ಇದೀರಿ ಈಗ.
ಇನ್ನೇನು ಮಾಡಿಯಪ್ಪ, ಮಾಡಬೇಕು ಗೊತ್ತು ಮಾಡಿದರೆ ಆಗದೆ.
ಹ್ಮ್, ಹೌದು.
ಒಂದು
ಈಗ ಎಷ್ಟು ಗಂಟೆ ಮನೆಗೆ ಬರ್ತೀರಿ ಈಗ?
ಏಳು ಗಂಟೆಗೆ ಹೋಗ್ತೀನಿ, ತಿರ್ಗಿ ಹತ್ತರ ನಾಲ್ಕು ಗಂಟೆಗೆ ಬರ್ಬೇಕು.
ಮನೆಗೆ ಈಗ ಈಗ ಹಸುಗೆಲ್ಲ ಮೇವು ಹಾಕ್ಬಿಟ್ಟು ತೊಪ್ಪೆ ಎಲ್ಲ ಇದಾಕ್ಬಿಟ್ಟು ಎಲ್ಲ ಮನೆಗೆ ಹೋಗ್ತೀರಿ.
ಹಾಂ ನಾ ಹೋಗ್ಬೇಕು. ಹ್ಞೂ
ನಿಮಗೆಲ್ಲ ಇದು ಆದಾಯ ಎಲ್ಲ ಕರೆಕ್ಟಾಗಿ ಇದೆಯಾ?
ಏನು ಅದೇ ಕಣಪ್ಪ ಆದಾಯ ಮಾಡಿದ್ರಿಲ್ವ ಆದಾಯ? ಆ ಹಸ ಸಾಕೋರು ಆದಾಯ ಇಲ್ದಾರೆ ಹಸ ಸಾಕೋರೆ.
ಹ್ಞೂ ಹ್ಞೂ ಈಗ ಇದು ಬೆಂಗಳೂರು ಪೇಟೆ ಬೆಂಗಳೂರು ಪೇಟೆ ತಿರುಗ್ತಾರೆ ಜನಗಳು.
ನಮ್ಗೆ ಆ ಬೆಂಗಳೂರು ಹಿಡಿಯಲ್ಲ, ನಾವು ಹೋಗೋದೇ ಇಲ್ಲ.
ಹ್ಞೂ
ಇವನು ಇದ್ದ ನನ್ನ ತಮ್ಮ ನನ್ನ ತಮ್ಮ ಕರ್ಕೋಗಿದ್ದ ಈಗ ಏನಾರ ಅಂತವ ಮೂರು ತಿಂಗಳಿದ್ದು ಅಟ್ಟಿಗೆ ಬಂದ.
ಯಾರು ನಿಮ್ಮ ಮೊಮ್ಮಗನ?
ಹಾಂ, ಮೂರು ತಿಂಗಳಿದ್ದು ಅಟ್ಟಿಗೆ ಬಂದ ಬಟ್ಟೆ ತುಂಬ್ಕೊಂಡು.
ಹ್ಞೂ ಈಗ ನಿಮ್ಮದೇ ಓಡಾಡ್ಕಿದ್ದಾನೆ ಇಲ್ವಾ?
ಹ್ಞೂ, ಏನು ನಿಮ್ದು
ಹ್ಞೂ ಅಂಥವ್ರು ಆಯ್ತು ಜಾಸ್ತಿ.
ಇಲ್ಲಿವರೆಗೂ ಆಯಪ್ಪ ಆಯ ಮಂಡಿ ಯಾರು ಹೋಗಿಲ್ಲ, ಭಗವಂತ ಯಾವ ಕಾಯಿಲೆನೂ ಕೊಟ್ಟಿಲ್ಲ ನಮಗೆ.
ಅದನ್ನೇ ಹೇಳ್ತಾರದು. ಈಗ ಭೂಮಿ ತಾಯಿ ಗೆದ್ದವ್ರು ಯಾರು ಹಾಳಾಗಿಲ್ಲ. ನಾವೀಗ ನಾವು ಮನೆ ಸೋಕೆ ಕೂತ್ಕೊಂಡಿರ್ತೀವಿ ನೋಡಿದಿರಾ, ಎದೆ ನೋವು, ಕಾಲು ನೋವು, ಬಿ ಪಿ, ಶುಗರು ಎಲ್ಲ ನೋಡ್ತಾ ಇದೀರಿ ಈಗ.
ನಮ್ಗೇನು ಯಾವ ಕಾಯಿಲೆ ಇಲ್ಲ ಕಣಪ್ಪ, ಯಾವ ಮಾತ್ರ ನುಂಗ್ದು ಹೊಳೆಯಲ್ಲ ನಾನು.
ಆಮೇಲೆ ಅದೇ ಮೇನ್ ಬೇಕಾದ್ರೆ ಈಗ ಈಗ ಭೂಮಿ ತಾಯಿ ಇದು ಆ ಗೋಮಾತೆ ಸೇವೆ ಮಾಡ್ತಿರಲ್ಲ, ಅದು ಯಾವ ಕಾರಣಕ್ಕೂ ಏನೂ ಆಗಲ್ಲ.
ಹ್ಞೂ,
ನೀವು ನಾವೇ ಈಗ ಒಂಗ್ಲೋ ಅಂತ ಈಗ ಮನೆ ಕೂತ್ಕೊಂಡು ಓಡಾಡ್ತೀವಿ, ಇನ್ನು ಸಿಟಿ ಓಡಾಡ್ತೀವಿ.
ಮತ್ತೆ
ಸಿಟಿ ಓಡಾಡಿದವ್ರಿಗೆ ಬಿ ಪಿ, ಶುಗರ್ಗಳು, ಆಮೇಲೆ ಆ ಕಾಯಿಲೆ ಈ ಕಾಯಿಲೆ, ಮತ್ತು ಇದು ಹಾರ್ಟ್ ಪೇಷಂಟು ಎಲ್ಲ ಇದು ಮಾಡ್ತಾರೆ.
ನಿಜ ನಮಗೇನು ಯಾವ ಕಾಯಿಲೆ ಇಲ್ಲ ಇಲ್ಲಿವರೆಗೂ ಮಗ.
ಅವೇನೂ ಇಲ್ಲ ನಮಗೆ. ಈಗ ಈಗ ಎಪ್ಪತ್ತ ನಾನು ಎಪ್ಪತ್ತು ಎಪ್ಪತ್ತಾ ಹಾಂ ಎಪ್ಪತ್ತು ವರ್ಷ ನಿಮ್ಮ ಏಜಲ್ಲಿ ನಾವು ಅರ್ಧ ಅರ್ಧನೂ ಬೇಕು ಕಣೆ.
ನೀವು ಎಪ್ಪತ್ತು ಹತ್ತತ್ತ ದಾಟಿರ್ಬೇಕು.
ನಾವು ನಿಜ ಹೇಳ್ತಾ ಇದೀನಲ್ಲ, ನಾವು ಅಂಗ್ಲೋ ಅಂತ ಅಂಗ್ಲೋ ಅಂತ ಇದು ಮಾಡ್ತಾ ಇದೀವಿ ಅಷ್ಟೇ, ಏನೂ ಆಗ್ತಾ ಇಲ್ಲ.
ಈಗ ನಮ್ಮ ಹುಟ್ಟಿರೋರ್ಗೆ ಯಾ ಇದು ಇದು ಥೈರಾಯ್ಡು ಅದು ಇದು ಕಾಲು ಹೊಡ್ಸ್ಲು ಅಂತ ನಾನು ಕಾಲು ಸುಧಾ ಇಷ್ಟು ತಪ್ಪೆ ಸುರಿದು ನಾನು ಕಾಲು ಸುಧಾ ಹೊಡ್ಕೊಂಡಿಲ್ಲ.
ಹ್ಞೂ ಹೌದು, ನೀವು ಚಪ್ಪಲಿ ಜಾಸ್ತಿ ಹಾಕೋದಿಲ್ಲ ನೀವು, ಇವೆಲ್ಲ ಇದು ಮಾಡ್ಕೊಂಡು ಅದನ್ನೇ ಹೇಳ್ತಾ ಇರೋದು.
ಹ್ಞೂ.